ಮುಸ್ಲಿಮರ ದರ್ಗಾ ಮತ್ತು ಮಸೀದಿಗಳ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ಖಂಡಿಸಿ ಇಂದು ಹುಕ್ಕೇರಿ ತಾಲೂಕಿನ ವಿವಿಧ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆ ಜರುಗಿಸಿ ಬೃಹತ್ ರ್ಯಾಲಿ ನಡೆಸಿದರು.
ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಗಜಾಪುರ ಗ್ರಾಮದ ರಜಾ ಜಾಮಾ ಮಸೀದಿಯ ಮೇಲೆ ಕೆಲ ಕಿಡಿಗೇಡಿಗಳು ದಾಂಧಲೆ ಜರುಗಿಸಿ ಭಯೋತ್ಪಾದನಾ ಕೃತ್ಯ ನಡೆಸಿ ಮಸೀದಿಗೆ ಕೇಸರಿ ಬಾವುಟ ಹಾರಿಸಿ ಸಮಾಜದಲ್ಲಿ ವಿಷ ಬೀಜ ಬಿತ್ತಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಧಕ್ಕೆ ಮಾಡಿರುತ್ತಾರೆ ಹಾಗೂ ವಿಶಾಲ್ಗಡದಲ್ಲಿರುವ ಮಲಿಕ್ ರೆಹಾನ್ ದರ್ಗಾದಲ್ಲಿ ಹಾನಿ ಮಾಡಿರುತ್ತಾರೆ. ಇಂತಹ ಕೃತ್ಯ ಮಾಡಿದ ಪುಂಡರನ್ನ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಮುಖಂಡರು ಆಗ್ರಹಿಸಿದರು.
ಮಾಬ್ ಲಿಂಚಿಂಗ್ ಅಂದರೆ ಗುಂಪು ಹತ್ಯೆಯ ಮೂಲಕ ಮುಸಲ್ಮಾನ್ ಎನ್ನುವ ಒಂದೇ ಕಾರಣಕ್ಕಾಗಿ 15ರಿಂದ 20 ಜನರು ಜೈ ಶ್ರೀರಾಮ್ ಅಂತ ಹೇಳಲಿಕ್ಕೆ ಹಚ್ಚಿ ಮತ್ತು ದೇವರ ಹೆಸರಿನಲ್ಲಿ ಅವರಿಗೆ ಅವರ ಮೇಲೆ ಅಪರಾಧಿಕ ಕೃತ್ಯ ಎಸಗುತ್ತಾ ಇದ್ದಾರೆ. ಅದೇ ರೀತಿ ನಿನ್ನೆ 2 ದಿನದ ಮುಂಚೆ ಉತ್ತರ ಪ್ರದೇಶದಲ್ಲಿ ಶ್ರೀರಾಮ್ ಎನ್ನುವಂತ ಒಬ್ಬ ದೇವಸ್ಥಾನದ ಪೂಜಾರಿ ಅನ್ನುವಂಥವನು ಅದೇ ರೀತಿ ಅವನೇ ಮಂದಿರದ ಮೂರ್ತಿಯನ್ನು ಒಡೆದಿದ್ದಾನೆ. ಮಂದಿರದ ಮೂರ್ತಿಯನ್ನು ಒಡೆದು ಅವನು ಮುಸಲ್ಮಾನರ ಮೇಲೆ ಹಾಕಿ ಮನ್ನಾನ್ ಮತ್ತು ಸೋನು ಅನ್ನುವವನನ್ನ ಅರೆಸ್ಟ್ ಮಾಡಿದ್ದ. ಇನ್ವೆಸ್ಟಿಗೇಷನ್ ನಡೆದ ನಂತರ ಗೊತ್ತಾಯಿತು, ಅಲ್ಲಿ ಇದ್ದಂತ ಚಿಕ್ಕ ಮಕ್ಕಳು ಹೇಳಿದ್ರು, ಇದು ಒಡೆದಿದ್ದು ಪೂಜಾರಿನೇ.
ನಂತರ ರ್ಯಾಲಿಯ ಮೂಲಕ ಆಡಳಿತ ಸೌಧಕ್ಕೆ ತೆರಳಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲ ಮತ್ತು ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ 11 ಜಮಾತ ಸದಸ್ಯರು, ವಿವಿಧ ಮುಸ್ಲಿಂ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Raju Bagalkoti, in news, Hukkeri.